ಅಂತರ್ಪಟ ಭಾಗ 16. ಅವನ ಮೈ ನನ್ನನ್ನು ಸೋಕಿದಾಗ ನನ್ನ ದೇಹವನ್ನಾವರಿಸಿದ ಉರಿ ಇನ್ನೂ ಶಮನವಾಗಿಲ್ಲ. ಇಷ್ಟು ದಿನ ಅವನ ಮೇಲೆ ಕೇವಲ ದ್ವೇಷವಿತ್ತು. ಇಂದು ಅಸಹ್ಯವೂ ಹುಟ್ಟಿಕೊಂಡಿತು. ಹೆಣ್ಣಿನ ಶೀಲವನ್ನು ಮುಂದಿಟ್ಟುಕೊಂಡು ಅವಳನ್ನು ಅಸಹಾಯಕಳೆಂದು ಭಾವಿಸುವ ಅವನಿಗೆ ಭೂಮಿಯ ಮೇಲೆ ಬದುಕುವ ಯೋಗ್ಯತೆಯಿಲ್ಲ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ವಿಭೋದ್. ನಿನ್ನ ಪ್ರತಿಯೊಂದು ತಪ್ಪಿಗೂ ನೀನು ಬೆಲೆ ತೆರಲೇಬೇಕು. ಭುಜದ ಮೇಲಾಗಿದ್ದ ಗಾಯದ ಮೇಲೆ ಕೈ ಸವರಿದೆ. ಅರೆ ನಿಮಿಷ ಅವನ ಹಿಂಸೆಯನ್ನು ಸಹಿಸಿಕೊಳ್ಳಲಾಗಲಿಲ್ಲ ನನಗೆ. ನನ್ನ ಯಜ್ಞ ಅದೆಷ್ಟು ನೋವು ಉಂಡಿರಬಹುದು. ನನ್ನ ಮನಸ್ಸಿನ ವೇದನೆ ಮುಗಿಲು ಮುಟ್ಟಿತು. ಮುಷ್ಟಿ ಬಿಗಿ ಹಿಡಿದು ಒತ್ತರಿಸಿ ಬರುತ್ತಿದ್ದ ಅಳುವನ್ನು ತಡೆದುಕೊಂಡೆ. ಬೇಗನೆ ಬಟ್ಟೆ ಬದಲಿಸಿ ಹೊರಬಂದೆ. ಪ್ರಜ್ಞಾ, ನೀನು ಈಗಲೇ ರೆಡಿಯಾಗು. ನಾವು ಇವತ್ತೇ ಇಲ್ಲಿಂದ ಮೈಸೂರಿಗೆ ವಾಪಸ್ ಹೊರಡ್ತಾ ಇದ್ದೀವಿ ಅಷ್ಟೇ. ನನ್ನ ಕಣ್ಣ ಮುಂದೆನೇ ಇಷ್ಟೆಲ್ಲ ಆದ್ಮೇಲೂ ನಿನ್ನನ್ನು ಇಲ್ಲೇ ಬಿಟ್ಟು ಹೋಗೋಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ, ಮುಖ ಬಿರಿದು ಹೇಳಿದ ವೈಶಾಖ್. ಅವನ ಕಣ್ಣೆದುರೇ ವಿಭೋದ್ ನನ್ನನ್ನು ಬಲವಂತವಾಗಿ ಎಳೆದೊಯ್ದದ್ದು ಅವನಿಗೆ ನುಂಗಲಾರದ ತುತ್ತಾಗಿತ್ತು. ಆದರೆ ನಾನು ಇಲ್ಲಿರಬೇಕಾಗಿರುವುದು ಅನಿವಾರ್ಯ. ಅವನನ್ನು ಸಮಾಧಾನಿಸುವಂತೆ, ವೈಶು, ಪ್ಲೀಸ್ ಯೋಚನೆ ಮಾಡದೆ ಆತುರದ ನಿರ್ಧಾರ ತೆಗೆದುಕೊಳ್ಳಬೇಡ. ನಾನು ಇಲ್ಲಿಗೆ ಬಂದಿದ್ದು ಸೇಡು ತೀರಿಸಿಕೊಳ್ಳುವುದಕ್ಕೆ, ಹೇಡಿಯಂತೆ ಓಡಿ ಹೋಗುವುದಕ್ಕಲ್ಲ. ನನ್ನ ಉದ್ದೇಶ ನೆರವೇರುವವರೆಗೂ ನಾನು ಇಲ್ಲಿಂದ ಕದಲುವುದಿಲ್ಲ ಎಂದೆ. ಅರ್ಥ ಮಾಡ್ಕೊ ಪ್ರಜ್ಞಾ, ನೀನು ಹುಷಾರಾಗಿದ್ರೆ ಮಾತ್ರ ಸೇಡು ದ್ವೇಷ ಎಲ್ಲ. ಅವನು ನಿನಗೇನು ಅಪಾಯ ಮಾಡಿಬಿಡುವನೋ ಅಂತ ಭಯ ಆಗ್ತಾ ಇದೆ. ನೀನೇ ನೋಡಿದ್ಯಲ್ಲ ಎಷ್ಟು ರೂಡಾಗಿ ಬಿಹೇವ್ ಮಾಡ್ದ ಅವನು. ನಿಂಗೆ ಬೇರೆ ದಾರಿನೇ ಸಿಗ್ಲಿಲ್ವಾ? ಅವನ ಆಫೀಸಲ್ಲೇ ಕೆಲಸಕ್ಕೆ ಸೇರ್ಕೊಂಡಿದ್ಯಲ್ಲ. ಮೋಸ್ಟ್ ಆಫ್ the time ಅವನ ಜೊತೆಲೇ ಇರಬೇಕಾಗುತ್ತೆ. ಆಗ ಅವನು ಹಿಂಸೆ ಕೊಟ್ಟರೆ ಏನು ಮಾಡ್ತೀಯಾ? ಇಲ್ಲ ಪ್ರಜ್ಞಾ, ನನ್ನ ಮಾತು ಕೇಳು, ಬಾ ಹೊರಟು ಬಿಡೋಣ ಎಂದ. ಅವನ ಆತಂಕ ನನಗೆ ಅರ್ಥವಾದರೂ ನನ್ನ ಧ್ಯೇಯವೇ ನನಗೆ ಮುಖ್ಯವಾಗಿತ್ತು. ಅವನನ್ನು ಸಂತೈಸುವಂತೆ ಅವನ ಕೈ ಹಿಡಿದುಕೊಂಡೆ. ವೈಶು, I can understand. ಆದರೆ ಸ್ವಲ್ಪ ಯೋಚನೆ ಮಾಡು. ಹೆಜ್ಜೆ ಇಡಲು ಭಯಪಡುವವರಿಗೆ ಸಾವಿರ ದಾರಿಯಿದ್ದರೂ ಮುನ್ನಡೆಯಲಾಗುವುದಿಲ್ಲ. ಶತ್ರುವಿನಿಂದ ದೂರವಿದ್ದುಕೊಂಡು ಏನು ಸಾಧಿಸಲು ಸಾಧ್ಯ ನೀನೇ ಹೇಳು. ಅವನ ಬಲ ದೌರ್ಬಲ್ಯಗಳನ್ನು ತಿಳಿದುಕೊಳ್ಳಬೇಕೆಂದರೆ ಅವನ ಜೊತೆಯಲ್ಲೇ ಇರಬೇಕು. ನೀನು ನನ್ನ ಬಗ್ಗೆ ಚಿಂತೆ ಮಾಡಬೇಡ. ನನ್ನನ್ನು ನಾನು ಹೇಗೆ ಕಾಪಾಡಿಕೊಳ್ಳಬೇಕು ಅಂತ ನಂಗೊತ್ತು. ಪ್ಲೀಸ್ ಇದೊಂದು ವಿಷಯದಲ್ಲಿ ನನಗೆ ಸಪೋರ್ಟ್ ಮಾಡು. ನನ್ನ ಬಳಿ ಇರುವುದು 6 ತಿಂಗಳು ಅಷ್ಟೇ. ಅಷ್ಟರೊಳಗೆ ಅವನನ್ನು ಮಟ್ಟ ಹಾಕಲೇಬೇಕು. ಇಲ್ಲ ಅಂದರೆ ನನಗೆ ಮತ್ತೆ ಅವಕಾಶ ಸಿಗೋದಿಲ್ಲ ಎಂದೆ. ಸರಿ, ಈಗ ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ ಎಂದ ಚಿಂತೆಗೊಳಗಾದವನಂತೆ. ಮೊದಲು ಅವನ ಕಂಪನಿಯನ್ನು ಮುಳುಗಿಸಬೇಕು. ತಾನೊಬ್ಬ ಗ್ರೇಟ್ ಬಿಸಿನೆಸ್ ಮ್ಯಾನ್ ಅನ್ನೋ ಅಹಂ ಅವನಿಗೆ. ಅದೇ ಅಧಿಕಾರದಿಂದ ಎಲ್ಲರನ್ನೂ ಕೀಳಾಗಿ ಕಾಣುತ್ತಾನೆ. ಅವನು ಸಂಪಾದಿಸಿರುವ ಹೆಸರು, ಹಣ, ಪ್ರತಿಷ್ಠೆ, ಗೌರವವನ್ನೂ ಮಣ್ಣುಪಾಲು ಮಾಡಬೇಕು. ಅವನ ದುರಹಂಕಾರವನ್ನು ಇಳಿಸಬೇಕು ರೋಷದಿಂದ ಹೇಳಿದೆ. ಆದರೆ ಹೇಗೆ?
ಅದನ್ನ ನಂಗ್ಬಿಡು. ಇನ್ನು 6 ತಿಂಗಳಲ್ಲಿ ಅವನು ಎಲ್ಲವನ್ನೂ ಕಳೆದುಕೊಂಡು ಭಿಕಾರಿಯಂತೆ ಬೀದಿಯಲ್ಲಿ ಬಿದ್ದಿರುತ್ತಾನೆ. ಏನ್ ಮಾಡ್ಬೇಕು ಅಂತ ನಂಗೊತ್ತು. ಪ್ರಜ್ಞಾ, ನಂಗ್ಯಾಕೋ ನೀನು ಮಾಡ್ತಿರೋದು ಸರಿ ಅಂತ ಅನ್ನಿಸ್ತಿಲ್ಲ. ನೀನು ತುಂಬಾ ದೊಡ್ಡ ರಿಸ್ಕ್ ತಗೋತಿದ್ದೀಯಾ. ನನ್ನ ಹೆಲ್ಪ್ ಕೂಡ ತೆಗೆದುಕೊಳ್ಳದೆ ಒಬ್ಬಳೇ ಎದುರಿಸುವ ನಿರ್ಧಾರ ಮುಂದೆ ನಿಂಗೆ ಅಪಾಯ ಆಗಬಹುದು. ಉದ್ವೇಗದಿಂದ ಹೇಳಿದವನ ಮಾತಿನಲ್ಲಿ ಗಾಬರಿ ತುಂಬಿತ್ತು. ಒಮ್ಮೆಲೇ ಭಾವುಕಳಾದವಳು, ವೈಶೂ, ಖಂಡಿತ ನಂಗೆ ನಿನ್ನ ಹೆಲ್ಪ್ ಬೇಕು. ವಿಭೋದ್ ವಿಷಯದಲ್ಲಲ್ಲ, ರಾಮ್ನನ್ನು ಹುಡುಕುವುದಕ್ಕೆ. ಪ್ಲೀಸ್ ಅವನನ್ನು ಎಲ್ಲಿದ್ದಾನೆ ಅಂತ ಹುಡುಕು. ಅವನು ಹುಷಾರಾಗಿದ್ದಾನೋ ಇಲ್ವೋ ಅದೂ ಗೊತ್ತಿಲ್ಲ ಎಂದೆ. ಕಂಗಳು ತುಂಬಿಕೊಂಡವು. ಹೃದಯ ಭಾರ ಭಾರ. ಅವನ ಮುಖದಲ್ಲಿ ಅಸಮಾಧಾನ ಇಣುಕಿತ್ತು. ನಿಂಗೆ ನಿಜವಾಗ್ಲೂ ತಲೆ ಕೆಟ್ಟಿದೆ. ಮೋಸ ಮಾಡಿ ಹೋದವನಿಗೋಸ್ಕರ ಯಾಕೆ ಚಿಂತೆ ಮಾಡೋದು? ಅವನಿಗೆ ನಿನ್ನ ಪ್ರೀತಿಯನ್ನು ಪಡೆಯೋ ಯೋಗ್ಯತೆ ಇರಲಿಲ್ಲ. ನಡುನೀರಿನಲ್ಲಿ ಕೈಬಿಟ್ಟು ಹೋದವನಿಗೋಸ್ಕರ ಅಳ್ಬೇಡ. ನಂಗಿಷ್ಟ ಆಗಲ್ಲ. ನಿನ್ನ ಕಣ್ಣೀರಿಗೂ ಲಾಯಕ್ಕಿಲ್ಲ ಅವನು ಎಂದ. ಇಲ್ಲ ವೈಶೂ, ನನ್ನ ರಾಮ್ ಹಾಗೆ ಮಾಡಲು ಸಾಧ್ಯವೇ ಇಲ್ಲ. ಏನೋ ಬಲವಾದ ಕಾರಣ ಇರುತ್ತೆ. ಅದಕ್ಕೆ ನನಗೆ ಹೇಳದೆ ಹೊರಟು ಹೋಗಿದ್ದಾನೆ. ಅವನು ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದ ಅಂತ ನಿನಗೂ ಗೊತ್ತಲ್ವಾ? ಸಂಕಟಕ್ಕೆ ನನ್ನ ಗಂಟಲುಬ್ಬಿ ಬಂತು. ಸ್ಟಾಪ್ it ಪ್ರಜ್ಞಾ, ನಿನಗೆ ನೀನೇ ಈ ಥರ ಸಮಾಧಾನ ಮಾಡ್ಕೋತಿದ್ದೀಯಾ. But you have to accept the truth. He cheated you. ನಿನ್ನನ್ನು ಟೈಮ್ ಪಾಸ್ಗೋಸ್ಕರ ಪ್ರೀತಿ ಮಾಡಿದ್ದ. ನಿಂಗೆ ಕಷ್ಟ ಬಂದಾಗ ನಡುನೀರಿನಲ್ಲಿ ಕೈಬಿಟ್ಟು ಹೇಡಿ ಥರ ಓಡಿಹೋದ. He is a cheater. Vaishakh ನನ್ನ ಭುಜ ಹಿಡಿದು ಆವೇಶದಿಂದ ಹೇಳಿದಾಗ ಕಿವಿಗೆ ಕಾದ ಸೀಸವನ್ನು ಸುರಿದಂತಾಯಿತು. ಹೃದಯವು ವಿಲವಿಲನೆ ಒದ್ದಾಡಿತು. ನೋ! ಕಿರುಚುತ್ತಾ ಕಿವಿ ಮುಚ್ಚಿಕೊಂಡು ಅಳುತ್ತಾ ಕುಸಿದೆ. ನನ್ನ ಮನಸ್ಸು ಅದನ್ನೊಪ್ಪಿಕೊಳ್ಳಲು ಸಿದ್ಧವಿರಲಿಲ್ಲ. ನನ್ನ ಹೃದಯ ಅವನು ಮೋಸ ಮಾಡಿರಲಾರ ಎಂದು ಸಾರಿ ಸಾರಿ ಹೇಳುತ್ತಿತ್ತು. ನಾನು ರೋದಿಸುತ್ತಿರುವುದನ್ನು ನೋಡಲಾಗದ ವೈಶಾಖ್ ನನ್ನ ಕಣ್ಣೀರೊರೆಸಿ ನನ್ನನ್ನು ಎದೆಗೊರಗಿಸಿಕೊಂಡ. ನನ್ನ ತಲೆ ನೇವರಿಸುತ್ತಾ, ಪ್ಲೀಸ್ ಪ್ರಜ್ಞಾ, ಸಮಾಧಾನ ಮಾಡ್ಕೊ. ನಂಗೆ ನಿನ್ನ ಸಂಕಟ ಅರ್ಥ ಆಗುತ್ತೆ. ಪ್ರೀತಿಸಿದವನು ದೂರಾದ ನೋವಿನಿಂದ ಹೊರಬರುವ ಮುನ್ನವೇ ಕುಟುಂಬದವರ ಸಾವು. ಇದೆಲ್ಲ ನಿನ್ನನ್ನು ಎಷ್ಟು ದುಃಖಕ್ಕೆ ದೂಡಿದೆ ಅಂತ ನಂಗೊತ್ತು. ಆದರೆ ರಾಮ್ ಒಬ್ಬ ಮೋಸಗಾರ ಅನ್ನೋದು ಸತ್ಯ. ಅವನು ನಿಜವಾಗ್ಲೂ ನಿನ್ನ ಪ್ರೀತಿ ಮಾಡಿದ್ದೇಯಾದರೆ ತನ್ನ ಫ್ಯಾಮಿಲಿ ಬಗ್ಗೆ ಯಾಕೆ ಅವನು ಏನೂ ಹೇಳ್ಕೊಂಡಿಲ್ಲ? ನಿಂಗೆ ಅವನ ಹೆಸರೊಂದನ್ನು ಬಿಟ್ರೆ ಇನ್ನೇನು ಗೊತ್ತು ಹೇಳು? ನಿನ್ನಿಂದ ಎಲ್ಲವನ್ನೂ ಯಾಕೆ ಮುಚ್ಚಿಟ್ಟ? ನೀನು ಕೂಡ ಅವನನ್ನು ಕಣ್ಮುಚ್ಚಿ ನಂಬಿಬಿಟ್ಟೆ. ಎಲ್ಲ ವಿಷಯದಲ್ಲೂ ತಾಳ್ಮೆಯಿಂದ ಯೋಚಿಸುವವಳು ರಾಮ್ ವಿಚಾರದಲ್ಲಿ ತಪ್ಪು ಮಾಡಿಬಿಟ್ಟೆ. ಅವನನ್ನು ಹುಚ್ಚಿಯಂತೆ ಪ್ರೀತಿಸಿ ಮೋಸ ಹೋದೆ. ಈಗೇನೂ ಮಾಡಕ್ಕಾಗಲ್ಲ. ಅವನ ಬಗ್ಗೆ ಯೋಚನೆ ಬಿಡು. ಈ ಸಮಯದಲ್ಲಿ ನೀನು ಧೈರ್ಯವಾಗಿರುವುದು ಎಷ್ಟು ಮುಖ್ಯ ಅಂತ ನಿನಗೂ ಗೊತ್ತಲ್ವಾ? ರಾಮ್ ಗುಂಗಿನಿಂದ ಹೊರಗೆ ಬಾ. ನೀನು ಮಾಡಬೇಕಿರುವ ಮುಖ್ಯ ಕೆಲಸ ಮತ್ತೊಂದಿದೆ. ಅದು ನಿನ್ನ ನೆನಪಲ್ಲಿರಲಿ ಎಂದ. ಹೌದು, ನಾನು ಈಗ ಮಾನಸಿಕವಾಗಿ ಕುಗ್ಗುವ ಹಾಗಿಲ್ಲ. ನಾನು ಹಳೆಯ ಪ್ರಜ್ಞಾ ಆಗಿ ಉಳಿದಿಲ್ಲ. ನನ್ನ ಬಳಿ ಈಗ ಏನೂ ಇಲ್ಲ. ಯಾವುದನ್ನೂ ಕಳೆದುಕೊಳ್ಳುವ ಭಯವಿಲ್ಲ. ನನ್ನವರ ಸಾವಿಗೆ ನ್ಯಾಯ ಕೊಡಿಸುವ ಯುದ್ಧದಲ್ಲಿ ನಾನು ಸತ್ತರೂ ಯಾರಿಗೂ ನಷ್ಟವಿಲ್ಲ. ರಾಮ್, ನೀನು ಮೋಸ ಮಾಡಿರುವುದಿಲ್ಲ ಎಂಬ ನಂಬಿಕೆಯಿಂದ ಪ್ರತಿಕ್ಷಣವೂ ನಿನಗೋಸ್ಕರ ಕಾಯುತ್ತೇನೆ. ನನ್ನ ನಂಬಿಕೆ ಸುಳ್ಳಾಗುವಂತೆ ನೀನು ನಿಜವಾಗಿಯೂ ನನ್ನ ಪ್ರೀತಿಗೆ ದ್ರೋಹ ಬಗೆದಿದ್ದರೆ ಯಾವತ್ತೂ ನನ್ನ ಕಣ್ಣ ಮುಂದೆ ಬರಬೇಡ. ನನ್ನ ಈ ನಂಬಿಕೆಯ ಜೊತೆಗೆ ಸಾಯುವವರೆಗೂ ಬದುಕುತ್ತೇನೆ. ಅಳು ನಿಲ್ಲಿಸಿ ಕಣ್ಣೀರು ತೊಡೆದುಕೊಂಡೆ.
ಕ್ಷಣಕ್ಷಣವೂ ವಿಚಿತ್ರವಾದ ಸಂಕಟದಿಂದ ಕುಗ್ಗಿ ಹೋಗುತ್ತಿದ್ದೆ. ನನ್ನನ್ನು ನಾನೇ ಸಮಾಧಾನಿಸಿಕೊಳ್ಳುವುದು ಅನಿವಾರ್ಯವಾಗಿತ್ತು. ಗಟಗಟನೆ ನೀರು ಕುಡಿದು ಗಂಟಲು ತಂಪು ಮಾಡಿಕೊಂಡೆ. ಆದರೆ ಎದೆಯ ಉರಿ ಇನ್ನೂ ಆರಿರಲಿಲ್ಲ. ಇಲ್ಲೇ ಇದ್ದರೆ ಅವಳೊಂದಿಗೆ ಮೃಗದಂತೆ ವರ್ತಿಸಿದ ನೆನಪುಗಳೇ ಕಾಡುತ್ತವೆ ಎಂದುಕೊಂಡು ಫಾರ್ಮ್ಹೌಸ್ನಿಂದ ಹೊರಬಂದೆ. ಈ ಘಟನೆಯನ್ನು ಮರೆಯಲು ಆಫೀಸ್ ಕೆಲಸದಲ್ಲಿ ತೊಡಗಿಸಿಕೊಳ್ಳಬೇಕೆಂದು ನಿರ್ಧರಿಸಿ ಆಫೀಸಿನತ್ತ ಕಾರ್ ಚಲಾಯಿಸಿದೆ. ಮನ ತುಸು ತಿಳಿಯಾದ ಬಳಿಕ ಯೋಚಿಸಿದೆ. ನನಗೆ ಅವಳ ಮೇಲೆ ಅಷ್ಟು ಕೋಪವೇಕೆ ಬಂತು? ಇಷ್ಟು ವರ್ಷದಲ್ಲಿ ಯಾವ ಹುಡುಗಿಯ ಜೊತೆಯೂ ಸಿಟ್ಟಿನಿಂದ ಹೀಗೆ ಎಲ್ಲೆ ಮೀರಿ ನಡೆದುಕೊಂಡಿರಲಿಲ್ಲ. ಅವಳ ಮೇಲೆ ಏಕಾಏಕಿ ಯಾಕೆ ಸಿಟ್ಟಾದೆ? ಅವಳು ಆಫೀಸಿಗೆ ಬಂದಿಲ್ಲ ಎಂದೇ? ಅಥವಾ ಅವಳು ಬೇರೆ ಹುಡುಗನ ಜೊತೆಗೆ ಸಲಿಗೆಯಿಂದ ಇದ್ದಳು ಎಂದೇ? ಆದರೆ ಅವಳನ್ನು ಆ ಹುಡುಗನ ಜೊತೆ ಕಂಡು ನನ್ನ ಮನಸ್ಸಿಗೇಕೆ ಹಿಂಸೆಯಾಯಿತು? ನನ್ನ ಪ್ರಶ್ನೆಗಳು ಪ್ರಶ್ನೆಗಳಾಗಿಯೇ ಉಳಿದವು. ಯಾವುದೇ ಸ್ಪಷ್ಟತೆ ಸಿಗಲಿಲ್ಲ. ನಾನು ಆಫೀಸ್ ತಲುಪುತ್ತಿದ್ದಂತೆ ಯತೀಶ್ ಎದುರಾದರು. ನನ್ನ ಸಡಿಲಿಸಿದ ಟೈ, ಕೆದರಿದ್ದ ಕೂದಲು, ಕಳಾಹೀನವಾದ ಮುಖವನ್ನು ಕಂಡು ಗಾಬರಿಯಾದರು. ಸರ್, ಏನಾಯ್ತು? ಪ್ರಜ್ಞಾ ಸಿಕ್ಕಿದ್ಲಾ? ನೀವ್ಯಾಕೆ ಹೀಗಿದ್ದೀರಾ? ಗಾಬರಿಯಿಂದ ಕೇಳಿದರು. ಉದ್ವೇಗಕ್ಕೊಳಗಾದವನು ನನ್ನನ್ನು ನಾನು ನಿಯಂತ್ರಿಸಿಕೊಳ್ಳಲಾಗಲಿಲ್ಲ. ತಕ್ಷಣ ಅವರನ್ನು ಅಪ್ಪಿಕೊಂಡಿದ್ದೆ. ನನ್ನ ದಿಢೀರ್ ಚರ್ಯೆಯಿಂದ ಅವರಿಗೆ ಆಶ್ಚರ್ಯವಾಗಿತ್ತು. ಯತೀಶ್, ನಾನು ಪ್ರಜ್ಞಾ ವಿಷಯದಲ್ಲಿ ತಪ್ಪು ಮಾಡಿಬಿಟ್ಟೆ. ನಾನು ಹಾಗೆ ಮಾಡಬಾರದಿತ್ತು. ನನ್ನ ಧ್ವನಿ ಗದ್ಗದಿತವಾಗಿತ್ತು. ನನ್ನ ಆ ಮಾತುಗಳನ್ನು ಮೊದಲೇ ನಿರೀಕ್ಷಿಸಿದ್ದವರಂತೆ ಆಪ್ತತೆಯಿಂದ ನನ್ನ ಮೈದಡವಿದರು. ನಂಗೊತ್ತು ಸರ್, ನೀವು ಕ್ಷಣಿಕ ಕೋಪಕ್ಕೊಳಗಾಗಿ ಏನೇ ತಪ್ಪು ಮಾಡಿದರೂ ನಂತರ ನಿಮ್ಮ ಮನಸ್ಸು ಒದ್ದಾಡುತ್ತದೆ ಅಂತ. ನೀವು ಯೋಚನೆ ಮಾಡಬೇಡಿ, ಪ್ರಜ್ಞಾ ಹುಷಾರಾಗಿದ್ದಾಳೆ. ಅವತ್ತು ನೀವು ಅವಳನ್ನು ಆ ಕಾಡಲ್ಲಿ ಬಿಟ್ಟು ಹೋದ ನಂತರ ನಾನೇ ಅವಳನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋದೆ. ಅವಳು ಇವತ್ತು ಬರೋಕಾಗಲ್ಲ ಅಂತ ನಿನ್ನೆನೇ ನಂಗೆ ಕಾಲ್ ಮಾಡಿ ಹೇಳಿದ್ಲು. ಆದ್ರೆ ನಾನೇ ನಿಮಗೆ ಹೇಳಿಲ್ಲ, ನಿಮ್ಮ ತಪ್ಪಿನ ಅರಿವು ನಿಮಗಾಗಲಿ ಎಂಬ ಒಂದೇ ಒಂದು ಕಾರಣದಿಂದ ಅಷ್ಟೆ. ಅವಳು ಆಫೀಸಿಗೆ ಬರಲಿಲ್ಲ ಅಂತ ಅವಳಿಗೆ ಏನಾಯ್ತೋ ಏನೋ ಅಂತ ನೀವು ಇಷ್ಟು ಗಾಬರಿಯಾಗಿದ್ರಿ. ಸ್ವಲ್ಪ ಯೋಚನೆ ಮಾಡಿ, ನೀವು ಊಹಿಸಿದ್ದೇ ನಿಜವಾಗಿ ಅವಳಿಗೆ ಏನಾದರೂ ಅಪಾಯವಾಗಿದ್ದರೆ ಯಾರು ಹೊಣೆ? ಮತ್ತೊಬ್ಬರ ಮನೆಯ ಹೆಣ್ಣುಮಗಳು, ಹೆಚ್ಚು ಕಡಿಮೆಯಾಗಿದ್ದರೆ ಯಾರು ಉತ್ತರಿಸಬೇಕಿತ್ತು? ಪ್ಲೀಸ್ ಸರ್, ಇನ್ನೊಮ್ಮೆ ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಹೀಗೆ ಮಾಡಬೇಡಿ. ಅವಳಿಗೆ ನಾನು ತಿಳಿ ಹೇಳುತ್ತೇನೆ. ನಿಮಗೆ ಕೋಪ ಬರುವ ಹಾಗೆ ಅವಳು ನಡೆದುಕೊಳ್ಳದ ಹಾಗೆ ನಾನು ನೋಡ್ಕೋತೀನಿ ಎಂದರು. ನಾನು ಕಾಡಿನಲ್ಲಿ ಅವಳನ್ನು ಬಿಟ್ಟು ಹೋಗಿದ್ದರ ಬಗ್ಗೆ ಮಾತನಾಡುತ್ತಿದ್ದೇನೆ ಎಂದುಕೊಂಡು ಇಷ್ಟೆಲ್ಲ ಹೇಳುತ್ತಿದ್ದಾರೆ ಇವರು. ಆದರೆ ನಾನು ಮರುಕಪಡುತ್ತಿರುವುದು ಇವತ್ತು ಅವಳ ಜೊತೆ ಕೆಟ್ಟದಾಗಿ ವರ್ತಿಸಿದ್ದರ ಬಗ್ಗೆ. ಅದನ್ನು ಯಾವ ಬಾಯಿಯಿಂದ ಹೇಳಲಿ ಇವರಿಗೆ? ಆ ವಿಷಯ ತಿಳಿದರೆ ನನ್ನ ಬಗ್ಗೆ ಎಷ್ಟು ಕೆಟ್ಟ ಅಭಿಪ್ರಾಯ ಮೂಡಬಹುದು? ಅದನ್ನು ಕಲ್ಪಿಸಿಕೊಂಡೇ ನನ್ನ ತಲೆ ಸಿಡಿದಂತಾಯಿತು. ಸುಸ್ತಾದವನಂತೆ ನನ್ನ ಕ್ಯಾಬಿನ್ ಸೀಟಿಗೊರಗಿ ಕುಳಿತುಬಿಟ್ಟೆ. ಮನಸ್ಸು ಪೂರ್ತಿಯಾಗಿ ಕದಡಿ ಹೋಗಿತ್ತು. ಆಗಿದ್ದೆಲ್ಲ ಆಗೋಯ್ತು ಬಿಡಿ ಸರ್, ಟೆನ್ಷನ್ ಮಾಡ್ಕೋಬೇಡಿ. ನಿಮ್ಮ ತಪ್ಪನ್ನು ಸರಿ ಮಾಡಿಕೊಳ್ಳುವುದಕ್ಕೆ ಒಂದು ದಾರಿ ಇದೆ ಹತಾಶನಾಗಿ ಕುಳಿತವನನ್ನು ಕಂಡು ಹೇಳಿದರು ಯತೀಶ್.
ದಾರಿ? ಅವಳು ನನ್ನನ್ನು ಕ್ಷಮಿಸಬೇಕು, ಅದೊಂದೇ ದಾರಿ ಇರುವುದು. ನಾಳೆ ಅವಳ ಜೊತೆ ಮಾತನಾಡಿ ಸಾರಿ ಕೇಳಬೇಕು. ನಿರ್ಲಿಪ್ತವಾಗಿ ಅವರನ್ನೇ ನೋಡಿದೆ. ಹೌದು ಸರ್, ನಿಮ್ಮ ಅಗ್ರಿಮೆಂಟ್ ಬಗ್ಗೆ ನಂಗೆ ಗೊತ್ತಾಯಿತು. ಅವಳಿಗೆ ಸ್ಯಾಲರಿ ಕೊಡದೆ ಕೆಲಸ ಮಾಡಿಸಿಕೊಳ್ಳುವುದು ತಪ್ಪಲ್ವಾ? ಅವಳ ಜೊತೆ ನೀವು ನಡೆದುಕೊಂಡಿದ್ದು ತಪ್ಪು. ಸೊ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡಿ ಅವಳಿಗೆ ಸ್ಯಾಲರಿ ಕೊಡಿ. ಪಾಪ ಹುಡುಗಿ ತುಂಬಾ ಕಷ್ಟದಲ್ಲಿದ್ದಾಳೆ ಅನ್ಸುತ್ತೆ ಎಂದರು. ನನಗೂ ಅವರು ಹೇಳಿದ್ದು ಸರಿ ಎನಿಸಿತು. ಆದರೆ ಅಗ್ರಿಮೆಂಟ್ ವಜಾ ಮಾಡಿ ಸ್ಯಾಲರಿ ಕೊಡುತ್ತೇನೆ ಎಂದಾಕ್ಷಣ ಅವಳು ನನ್ನನ್ನು ಕ್ಷಮಿಸಿಬಿಡುವಳೇ? ಇವತ್ತು ಅವಳು ಹೇಳಿದ ಮಾತುಗಳೇ ನನ್ನನ್ನು ಚುಚ್ಚಿ ಕೊಲ್ಲುತ್ತಿವೆ. ನಾಳೆ ಹೇಗೆ ಎದುರಿಸಲಿ ಅವಳನ್ನು? ಅವಳ ಜೊತೆಗಿದ್ದವನು ನಿಜವಾಗಲೂ ಅವಳ ಬಾಯ್ ಫ್ರೆಂಡಾ? ಆ ಪ್ರಶ್ನೆ ನನ್ನಲ್ಲಿ ಮೂಡಿದಾಗ ಮತ್ತೆ ಮನಸ್ಸು ವಿಚಲಿತವಾಯಿತು. ಕಾರಣ ತಿಳಿಯದು. ಮುಂದುವರಿಯುವುದು.